ಶ್ರೀ ತಿರುಮಲೇಶ ವಿಠಲಾಂಕಿತ ಶ್ರೀ ಜಯಸಿಂಹ ಅವರ ಜೀವನ ಪರಿಚಯ. ಶ್ರೀ ಜಯಸಿಂಹರವರು ಹುಟ್ಟಿದ್ದು ದಿನಾಂಕ 24ನೇ ಏಪ್ರಿಲ್ 1953 ಶುಕ್ರವಾರದಂದು, ವಿಜಯನಾಮ ಸಂವತ್ಸರದ ಅಧಿಕ ವೈಶಾಖ ಮಾಸ ಶುಕ್ಲ ಪಕ್ಷದ ಏಕಾದಶಿಯಂದು. ಸ್ಥಳ ಬೆಂಗಳೂರಿನಲ್ಲಿ. ಶ್ರೀ ಜಯಸಿಂಹ ಅವರು ಶ್ರೀ ಎಚ್ ಶ್ರೀನಿವಾಸಮೂರ್ತಿ ಮತ್ತು ಶ್ರೀಮತಿ ಮಧುರಾಬಾಯಿ ದಂಪತಿಗಳ ಜ್ಯೇಷ್ಠ ಪುತ್ರರಾಗಿ ಜನಿಸಿದರು. ತಂದೆ ಶ್ರೀ ಎಚ್ ಶ್ರೀನಿವಾಸಮೂರ್ತಿಯವರು ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಕ್ತರು. ತಮ್ಮ ಮನೆಗೆ ಪರಿಮಳ ಎಂದೇ ಹೆಸರಿಟ್ಟರು. ಶಿಕ್ಷಕ ವೃತ್ತಿಗಾಗಿ ತಮ್ಮ ಬದುಕನ್ನು ಮೀಸಲಿಟ್ಟು ನೂರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದರು. ಬೆಂಗಳೂರು, ರಾಮನಗರ, ಚನ್ನಪಟ್ಟಣ, ಕೊಳ್ಳೇಗಾಲ ಮುಂತಾದ ಹಲವಾರು ಕಡೆ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಶಿಕ್ಷಣ ಇಲಾಖೆಯಲ್ಲಿ ಎಇಒ ಆಗಿ ನಿವೃತ್ತರಾದರು. ಅಲ್ಲದೆ ಪರಿಮಳ ಎಂಬ ಕಾವ್ಯನಾಮದಿಂದ ಮಕ್ಕಳಿಗಾಗಿ ಪದ್ಯ, ನಾಟಕ, ರೂಪಕ ಮುಂತಾದ ಹಲವಾರು ಪ್ರಕಾರದ ಸಾಹಿತ್ಯವನ್ನು ನಿರ್ಮಾಣ ಮಾಡಿದರು. ಆರ್. ಕಲ್ಯಾಣಮ್ಮನವರು ಸ್ಥಾಪಿಸಿದ್ದ ಅಖಿಲ ಕರ್ನಾಟಕ ಮಕ್ಕಳ ಕೂಟದ ಚಟುವಟಿಕೆಗಳನ್ನು ಅತ್ಯಂತ ಸಕ್ರಿಯವಾಗಿ ಭಾಗವಹಿಸಿದವರು. ಮಹಾತ್ಮ ಗಾಂಧಿಯನ್ನು ಕನ್ನಡದ ಮಕ್ಕಳಿಗೆ ಮೊಟ್ಟ ಮೊದಲ ಬಾರಿಗೆ ತಮ್ಮ ಸಾಹಿತ್ಯದ ಮೂಲಕ ಪರಿಚಯ ಮಾಡಿಕೊಟ್ಟರು. ಪರಿಮಳ ಅವರ ಕೆಲವು ಪ್ರಸಿದ್ಧ ಕೃತಿಗಳು ಬಾಪುವಾಣಿ, ರೈಲ್ಬಂಡಿ, ಬೆಳದಿಂಗಳು, ಗಾಂಧಿತಾತ, ಗಾಂಧಿ ದಂಡು, ನಂದಾದೀಪ, ಕಡೆಗೋಲು, ಹುಟ್ಟಿದ ಹಬ್ಬ ಇತ್ಯಾದಿಗಳು. ಅವರ ಕಡೆಗಾಲದಲ್ಲಿ ಪರಿಮಳ ಅವರ ಹಿರಿಯ ಪುತ್ರ ಶ್ರೀ ಜಯಸಿಂಹ ಅವರ ಪ್ರಯತ್ನದಿಂದ ನಾ ಕಂಡಂತೆ ರಾಜರತ್ನಂ ಮತ್ತು ಎಲೆ ಮರೆಯ ಹೂವುಗಳು ಎಂಬ ಪುಸ್ತಕಗಳು ಪ್ರಕಟಗೊಂಡವು. ಎಲೆಮರೆಯ ಹೂವುಗಳು ಪರಿಮಳ ಪ್ರಕಾಶನದಿಂದ ಪ್ರಕಟಗೊಂಡಿದ್ದು ಹೆಮ್ಮೆಯ ಸಂಗತಿ. ಶ್ರೀ ಶ್ರೀನಿವಾಸಮೂರ್ತಿಯವರು ತಮ್ಮ 86ನೇ ವಯಸ್ಸಿನಲ್ಲಿ 20ನೇ ಆಗಸ್ಟ್ 2009 ಶ್ರಾವಣ ಬಹುಳ ಅಮಾವಾಸ್ಯೆ ಗುರುವಾರ ಬೆಂಗಳೂರಿನಲ್ಲಿ ನಿಧನ ಹೊಂದಿದರು.
ಜಯಸಿಂಹ ಅವರು ಚಿಕ್ಕ ವಯಸ್ಸಿನಲ್ಲಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಲು ಅವರ ತಾತ, ಅಜ್ಜಿ ಅವರೇ ಮುಖ್ಯ ಕಾರಣ. ಜಯಸಿಂಹ ಅವರು ಕೇವಲ 20ರ ತರುಣರಾಗಿದ್ದಾಗ ಒಂದು ಸಂದರ್ಭದಲ್ಲಿ ಅವರನ್ನು ಮಂತ್ರಾಲಯಕ್ಕೆ ಕರೆದುಕೊಂಡು ಹೋಗಿ ಅವರ ತಾತ ಮತ್ತು ಅಜ್ಜಿ ಅವರು ಅಲ್ಲಿ 15 ದಿವಸಗಳ ಕಾಲ ತಾವು ಹಾಗೂ ಮೊಮ್ಮಗನೊಂದಿಗೆ ರಾಯರ ಸೇವೆ ಸಲ್ಲಿಸಿ ಶ್ರೀ ಜಯಸಿಂಹ ಅವರು ಶ್ರೀ ರಾಘವೇಂದ್ರ ಗುರುವರ್ಯರ ಕಾರುಣ್ಯಕ್ಕೆ ಪಾತ್ರರಾಗುವಂತೆ ಮಾಡಿದ ಮಹಾಪುಣ್ಯಜೀವಿಗಳು ದಿವಂಗತ DS Hanumantharao ಮತ್ತು ಶತಾಯುಷಿ ಶ್ರೀಮತಿ ಸುಬ್ಬಮ್ಮ. ಜಯಸಿಂಹ ಅವರ ತಾತ ದಿವಂಗತ DS Hanumantharao ಅವರು ಶಾಷ್ಟಿಕ ವಂಶೋತ್ಪನ್ನರು. ಚನ್ನಪಟ್ಟಣ ಹಾಗೂ ಬೆಂಗಳೂರಿನಲ್ಲಿ ಹೆಚ್ಚು ವಾಸವಿದ್ದ ಶ್ರೀ ಹನುಮಂತರಾಯರು ಮೂಲತಃ ಡಂಕಣಿಕೋಟೆ ಎಂಬ ಸ್ಥಳದವರು. ಚನ್ನಪಟ್ಟಣದಲ್ಲಿದ್ದಾಗ ಅಲ್ಲಿನ ಶ್ರೀ ವ್ಯಾಸರಾಜ ಪ್ರತಿಷ್ಠ ಕೋಟೆ ಆಂಜನೇಯ ಸ್ವಾಮಿ ದೇಗುಲದ ಜೀರ್ಣೋದ್ಧಾರ ಕಾರ್ಯದಲ್ಲಿ ತೊಡಗಿಸಿಕೊಂಡ ಪುಣ್ಯಜೀವಿ ಶ್ರೀ ಹನುಮಂತರಾಯರು. ಚನ್ನಪಟ್ಟಣದ ಸ್ಪನ್ ಸಿಲ್ಕ್ ಮಿಲ್ಸ್ ಎಂಬ ಸಂಸ್ಥೆಯಲ್ಲಿ ಮುಖ್ಯ ಅಕೌಂಟೆಂಟ್ ಆಗಿ ಸೇವೆ ಸಲ್ಲಿಸಿ ನಂತರ ಬೆಂಗಳೂರಿನಲ್ಲಿ ಖಾಸಗಿ ಸೇವೆಯಲ್ಲಿ ನಿರತರಾಗಿ ಹಲವಾರು ಸಾಹಿತ್ಯಿಕ ಮತ್ತು ಧಾರ್ಮಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರು. ದೇವರ ಸ್ತೋತ್ರಗಳನ್ನು, ಹರಿದಾಸ ಕೃತಿಗಳನ್ನು ಚಿಕ್ಕ ಚಿಕ್ಕ ಪುಸ್ತಕಗಳಾಗಿ ಪ್ರಕಟಿಸಿ ಆಸಕ್ತರಿಗೆ ಹಂಚಿದರು. ವೇದಾಂತ, ಹರಿದಾಸ ಸಾಹಿತ್ಯಗಳಲ್ಲಿ ಅಪಾರ ಪರಿಣಿತಿಯನ್ನು ಹೊಂದಿದ್ದ ಹನುಮಂತರಾಯರು ಪ್ರಸಿದ್ಧ ಪಂಡಿತರಾದ ಶ್ರೀ ಯಲಮೇಲಿ ಆಚಾರ್ಯರಲ್ಲಿ ಅಧ್ಯಯನವನ್ನು ಮಾಡಿದ್ದರು. ಅವರಿಗೆ ಜ್ಯೋತಿಷ್ಯದಲ್ಲಿಯೂ ಸಹ ಅಪಾರವಾದ ಪರಿಶ್ರಮವಿತ್ತು. ಶ್ರೀ DS ಹನುಮಂತರಾಯರು ಮಲ್ಲೇಶ್ವರ 3ನೇ ಅಡ್ಡರಸ್ತೆಯಲ್ಲಿದ್ದ ತಮ್ಮ ಸ್ವಗೃಹ ನಂದ ಕುಟೀರದಲ್ಲಿ ತಮ್ಮ 89ನೇ ವಯಸ್ಸಿನಲ್ಲಿ ನಿಧನ ಹೊಂದಿದರು. ಜಯಸಿಂಹ ಅವರ ಅಜ್ಜಿ ಶ್ರೀಮತಿ ಸುಬ್ಬಮ್ಮ ಶತಾಯುಷಿ, 108 ವರ್ಷಗಳ ಕಾಲ ಬದುಕಿದ್ದ ಧನ್ಯಜೀವಿಯಾಕೆ. ಕಷ್ಟ ಸಹಿಷ್ಣೆ, ತುಂಬಿದ ಕುಟುಂಬದಲ್ಲಿದ್ದು 4 ಜನ ಗಂಡು ಮಕ್ಕಳು ಮತ್ತು 2 ಹೆಣ್ಣು ಮಕ್ಕಳನ್ನು ಪೋಷಿಸಿ ಅವರ ಪ್ರವರ್ಧಮಾನಕ್ಕೆ ಕಾರಣರಾದ ಸಾರ್ಥಕ ಜೀವಿ ಆಕೆ. ಶ್ರೀ ರಾಯರ ಮಧ್ಯಾರಾಧನೆ ದಿವಸ ತಮ್ಮ ಕೊನೆಯ ಮಗ ಶ್ರೀ ಎಚ್ ವಾಸುದೇವಮೂರ್ತಿಯವರ ಮನೆಯಲ್ಲಿ ಶತಾಯುಷ ಸುಬ್ಬಮ್ಮ ಅವರು ನಿಧನ ಹೊಂದಿದರು.